ಆ ಇದು ಏನು ಭೀಮನ್ಗೆ ಈಗ ಇನ್ನು ಇಪ್ಪತ್ತೈದು ವರ್ಷ, ಇನ್ನು ತುಂಟ, ಇನ್ನೂ ಇಪ್ಪತ್ತೈದು ವರ್ಷ ಸಮಯ ಇದೆ ಅವ್ರಿಗೆ.
ಹ್ಮ್ ಅಭಿಮನ್ಯುಗೆ
ಇನ್ನು ಇನ್ನು ಇಪ್ಪತ್ತೈದು ಮೂವತ್ತು ಮೂವತ್ತೈದು ನಲ್ವತ್ತು ವರ್ಷ ಅವನಿಗೆ.
ಹಾ ಹ್ಮ್
ಐವತ್ತು ವರ್ಷ ಐವತ್ ನಲ್ವತ್ತು ವರ್ಷ ನಲ್ವತ್ತೈದು ಐವತ್ತು ವರ್ಷದ ಮೇಲೆ ಅಂಬಾರಿ ಒರೆಸೋದು ನಿಮ್ಗೆ.
ಓಕೆ
ಅರವತ್ತ್ ಮೂರು ವರ್ಷಕ್ಕೆ ಅರವತ್ತ ಮೂರು ವರ್ಷಕ್ಕೆ ಅವನು ರಿಟೈರ್ಮೆಂಟ್ ಆಯ್ತಾ.
ಹ್ಮ್ ಹಂಗೆ ಅಚ್ಚ
ನಲ್ವತ್ತರ ಮೇಲೆ ಅಥವಾ ಮೂವತ್ತೈದರ ಮೇಲೆ, ಬಹುತೇಕ ಮೂವತ್ತೈದು ನಲ್ವತ್ತರ ಮೇಲೆ ಅವನಿಗೆ ಅಂಬಾರಿ ಒರೆಸೋದಕ್ಕೆ ಅವರು ಅವ್ರು ಹೊರಿಸ್ತಾರೆ ಅಂತಲ್ಲ, ಅಯ್ಯೋ ಅವನ ಮುಂದಗಡೆ ಇನ್ನು ದೊಡ್ಡ ದೊಡ್ಡ ಸೀನಿಯರ್ಸ್ಗಳು, ನಾವು ಸೀನಿಯರ್ಸ್ ನಾವು ಸೀನಿಯರ್ಸ್ ಅಂತ ಮಹೇಂದ್ರ, ಆಮೇಲೆ ಪ್ರಶಾಂತ್, ಓ ಆಮೇಲೆ ಏಕಲವ್ಯ, ಇವರೆಲ್ಲ ಓ ನಾನು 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 ತಾನು ಮುಂದೆ ಅಂತ ಎಲ್ಲ ರೆಡಿಯಾಗಿ ನಿಂತ್ಕೊಂಡವ್ರೆ.
ಅಂಬಾರಿ ಹೊರ್ಸೋದು. ಈಗ ಅಭಿಮನ್ಯುಗೆ ಎಷ್ಟಿರ್ಬೋದು ಕಾಂಪಿಟೇಷನ್? ಹಾ ಹ್ಮ್ ಹ್ಮ್ ಹ್ಮ್
ಹ್ಮ್ ಹಂಗಾಗಿ ಆ ಅಭಿಮನ್ಯು ಆದ್ಮೇಲೆ ನೋಡ್ಬೇಕು ಯಾರು ಅಂತ. ಆದ್ರೆ ಭೀಮನಿಗೆ ಮಾತ್ರ ಮುಂದಿನ ದಿನ ಅವಕಾಶ ಇದ್ದೇ ಇದೆ.
ಹ್ಮ್
ಯಾಕಂದ್ರೆ ಈ ಮಟ್ಟಕ್ಕೆ ಜನ ಫ್ಯಾನ್ ಫಾಲೋವರ್ಸ್ ಅನ್ನ ಈಗಲೇ ಮಾಡ್ಕೊಂಡ್ಬಿಟ್ರು.
ಇದೆ ಇದೆ ಫ್ಯಾನ್ ಫಾಲೋವರ್ಸ್. ಹ್ಮ್
ಹಂಗೆ ಆ ಸೊ ಹಂಗೆ ಓಕೆ, ನೆಕ್ಸ್ಟ್ ಬ್ರೇಕಿಂಗ್ ಹೋಗೋಣ ಆಮೇಲೆ ಮುಂದೆ.
ಹ್ಮ್
ಹ್ಮ್
ಅಂಬಾರಿ ಹೊರುವ ಗಜಪಡೆಗೆ ಅಲಂಕಾರ ಮಾಡಲಾಗಿದೆ ಇವತ್ತು. ಅರಮನೆಯ ಆವರಣದಲ್ಲಿ ಆನೆಗಳಿಗೆ ಬಣ್ಣ, ಗಂಡು ಬೇರುಂಡ ಸೇರಿ ಹಲವು ರೀತಿಯ ಚಿತ್ತಾರ, ಕಾಲುಗಳ ಮೇಲೆ ಎಲೆ ಬಳ್ಳಿ, ಕಿವಿಗಳಿಗೆ ಶಂಖಚಕ್ರ, ಸೊಂಡಿಲಿಗೆ ಗಿಣಿ ಚಿತ್ರಗಳನ್ನ ಬಿಡಿಸ್ತಾ ಇದ್ದಾರೆ ಇಲ್ಲಿನ ಕಲಾವಿದರು. ನೋಡಿ, ಈ ರೀತಿಯಾಗಿ ಅಲಂಕಾರ ಮಾಡ್ತಾ ಇರೋದಂತೆ. ಬಣ್ಣ ಬೆಳೆಸೋದು, ಬಣ್ಣ ಬಳಿಯೋದು ಅಥವಾ ಈ ಒಂದು ಚಿತ್ರಗಳನ್ನ ಬಿಡಿಸೋದು.
ಹ್ಮ್ ಹೌದು,
ನೋಡಿ, ಈ ಒಂದು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೋಡಿ.
ಏ ಕ್ರೇಜ್ ಅದು ನಮ್ಗೆ. ಆ ಆ ಕಲಾವಿದರು ಇದಾರಲ್ಲ ಅವ್ರಿಗೊಂಥರ ಕ್ರೇಜ್ ಆಕ್ಚುಲಿ.
ಹಾ
ಆ ಹೆಂಗೆ ಅಂತಂದ್ರೆ ಅವರು ಮೀಡಿಯಾದವರೆಲ್ಲ ಬರ್ತಾರೆ, ನಮ್ಮನ್ನ ಮಾತಾಡಿಸ್ತಾರೆ, ಅವ್ರಿಗೆ ಅದೊಂಥರ ಖುಷಿ.
ಹ್ಮ್ ಓ ಹಾ ಹಾ ಹಾ
ಅವರು ಯಾವತ್ತಾದ್ರೂ ಕಾಣಿಸ್ಕೋತಾರ?
ಇಲ್ಲ
ಇಲ್ಲ. ಆನೆಗೆ ಬಣ್ಣ ಬಳಿಯೋರು ಎಲ್ರೂ ಬಳಿಯಲ್ಲ ಹೋಗಿ, ನಾವು ನೀವು ಬಳಿಯಕ್ಕಾಗಲ್ಲ. ಹಿಂದೆಯಿಂದಲೂ ಕುಟುಂಬದವರು ಇವತ್ತಿನವರೆಗೂ ಅವ್ರ ಕುಟುಂಬದವರೇ ಮುಂದುವರ್ಸ್ಕೊಂಡು ಬರ್ತಾ ಇರೋದು. ಮತ್ತೆ ಅವರು ಕೂಡ ಕಲಾವಿದರು, ಅವರ ಕಲೆಯನ್ನ ಇಲ್ಲಿ ಅದ್ಭುತವಾಗಿ ತೋರಿಸ್ತಾರೆ.
ಓ ಹ್ಮ್ ಹ್ಮ್ ಹ್ಮ್
ಆ ಅಲ್ಲಿ ನೋಡಿ ಕಾಲಿಗೆ ಮತ್ತೆ ಮುಖದ ಮೇಲೆ ಗಂಡ ಬೇರುಂಡ ಚಿತ್ರ.
ಹ್ಮ್ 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 ಹ್ಮ್
ಮತ್ತೆ ಇನ್ನೊಂದು ಹೆಂಗೆ ಅಂತಂದ್ರೆ ನಿಮ್ಗೆ ಅಷ್ಟು ಈಸಿಯಾಗಿ ಅಲ್ಲಿ ಬಣ್ಣ ಕೂರಲ್ಲ ನಿಮ್ಗೆ.
ಹ್ಮ್ ಹ್ಮ್
ಬಣ್ಣ ಕೂರೋದಕ್ಕೆ ಅವರು ಏನೇನೋ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಕೂರೋ ತರ ಆ ಇದ್ರ ಹಾ ಅಷ್ಟು ಈಸಿಯಾಗಿ ಅದು ಕೂರಲ್ಲ.
ಹ್ಮ್ ಅಂದ್ರೆ ಆ ಚರ್ಮದ ಮೇಲೆ ಕೂರಲ್ವಾ ಅದು ಅಷ್ಟು ಈಸಿಯಾಗಿ?
ಸ್ವಲ್ಪ ಆ ಬಳಿಬೇಕು ಬಳಿಬೇಕು ಮೆಚ್ಚುತ್ತಾ ಇರ್ಬೇಕು. ಅಂದ್ರೆ ಈಗ ನೋಡಿ ಅವ್ರು ಹಂಗ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅದು ಮುಂಚೆ ಬಳ್ಕೊಂಡಿದಾರಲ್ಲ ಆ ವೈಟ್ ಫ್ರೇಮರ್ ತರ ಇದೆಯಲ್ಲ ಪೇಂಟ್, ಅದ್ರ ಒಳಗಡೆ ಕಲರ್ ಕೂರ್ಸೋದ್ ಕಷ್ಟ.
ಹ್ಮ್ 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 ಹ್ಮ್
ವೈಟ್ ಫ್ರೇಮರ್ ಹತ್ತುತ್ತೆ, ಅದ್ರೊಳಗಡೆ ಕಲರ್ ಕೂರ್ಸೋದಿದೆಯಲ್ಲ ಅದು ಅತಿ ದೊಡ್ಡ ಸಾಹಸ ಅದು.
ಓಕೆ. ಹ್ಮ್ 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 ಹ್ಮ್
ನೋಡಿ ಗಂಡ ಬೇರುಂಡ ಬಿಡಿಸ್ತಾ ಇದ್ದಾರೆ, ಒಂಥರ ಚಂದ ನೋಡೋದಕ್ಕೆ, ಒಂಥರ ಖುಷಿ ಆಗುತ್ತೆ. ಅಲ್ಲಿನ ವಾತಾವರಣನೇ ಒಂಥರ ಚಂದ.
ಹ್ಮ್ ಈಗ ಇನ್ನೇನು ಒಂದು ಹತ್ತು ಗಂಟೆ ಅನ್ನೋಷ್ಟೊಳಗೆಲ್ಲ ಟ್ಯಾಬ್ಲೋಗಳೆಲ್ಲ ಬಂದು ಅಲ್ಲಿ ನಿಂತ್ಕೊಳ್ತಾ ಇರ್ತದೆ. ನಾವು ಹೋಗೋದು ನಮ್ಮೂರಿನ ಟ್ಯಾಬ್ಲೋ ಅದು, ನಮ್ಮೂರಿನ ಟ್ಯಾಬ್ಲೋ ಅಂತ. ಅಲ್ಲಿ ಬಂದವರೆಲ್ಲ ನಮ್ಮೂರಿನ ಟ್ಯಾಬ್ಲೋ ಅದು, ನಮ್ಮೂರಿನ ಟ್ಯಾಬ್ಲೋ, ಒಂದೊಂದು ಊರಿನ ಒಂದೊಂದು ವಿಶೇಷ ಆ ಟ್ಯಾಬ್ಲೋಗಳು ಇರ್ತವೆ.
ಹೌದು, ಅದೇ ಖುಷಿ ಅಲ್ವಾ ನೋಡಕ್ಕೆ.
ಅಂದ್ರೆ ಟ್ಯಾಬ್ಲೋಗಳಿಗೆಲ್ಲ ಪ್ರೈಸ್ ಇರುತ್ತೆ ನಿಮ್ಗೆ.
ಹ್ಮ್ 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 ಹ್ಮ್
First prize, second prize, third prize ಅಂತ ಇರುತ್ತೆ. ಮೂರು ಪ್ರೈಸ್ ಕೊಡ್ತಾರೆ. ಆಮೇಲೆ ಸಮಾಧಾನಕರ ಬಹುಮಾನಗಳು ಕೂಡ ಇವೆ.
ಹ್ಮ್ ಹ್ಮ್
ಸೊ ಯಾವ ಯಾರ ಟ್ಯಾಬ್ಲೋ ತುಂಬಾ ಹೈಲೈಟ್ ಆಗಿ ಕಾಣುತ್ತೆ ಅಂತ ಹೇಳಿ ಅದಕ್ಕೊಂದು ಜಡ್ಜ್ಗಳು ಕೂಡ ಇರ್ತಾರೆ. ಇದು ಇದು ಆನೆಗೆ ಬಳ್ಳಿ, ಕಿವಿಗಳಿಗೆ ಶಂಖಚಕ್ರ.
ಹ್ಮ್
ನಾನು ಫುಡ್ ಬಗ್ಗೆ ಹೇಳ್ತಾ ಇದ್ದೆ, ಆಕ್ಚುಲಿ ಕುಸುರಿ ಬಗ್ಗೆ ಹೇಳ್ತಾ ಇದ್ದೆ, ಅದನ್ನ ಅರ್ಧಕ್ಕೆ ನಿಲ್ಲಿಸ್ತಾ, ಅದನ್ನ ಯಾವಾಗ ಯೂಸ್ ಮಾಡ್ತಾರೆ ಅಂತ ಹೇಳಿ.
ಹೌದು. ಹ್ಮ್
ಜಂಬೂ ಸವಾರಿ ವೇಳೆ ಆನೆಗಳು ಈ ಭೀಮಾ ಎಲ್ಲ ಹೋಗ್ತಾರಲ್ಲ, ಈ ಏಕಲವ್ಯ ಅವರೆಲ್ಲ ಹೋಗ್ತಾರಲ್ಲ, ಸಾಗುವಾಗ ಇವರು ಬನ್ನಿ ಮಂಟಪದವರೆಗೂ ಹೋಗ್ಬೇಕು.
ಹ್ಮ್
ಹೈವೇ ಸರ್ಕಲ್ ಬನ್ನಿ ಮಂಟಪದವರೆಗೂ ಸುಮಾರು ಐದು ಕಿಲೋಮೀಟರ್ ಇದೆ.
ಹ್ಮ್ ಹ್ಮ್
ಐದು ಐದು ಪಾಯಿಂಟ್ ಎರಡು ಕಿಲೋಮೀಟರ್ ಅರಮನೆಯಿಂದ ಸುತ್ಕೊಂಡು ಹೋಗುವಂತ ಮಾರ್ಗ.
ಹ್ಮ್ ಹ್ಮ್ ಹ್ಮ್
ಅಲ್ಲಿವರೆಗೂ ಬಿಸಿಲಲ್ಲಿ ಹೋಗುವಾಗ ಅವಕ್ಕೆ ಬಾಯಾರಿಕೆ ತರ ಆಗಬಾರದು.
ಹ್ಮ್ ಹ್ಮ್
ನಿಮಗೆ ಹುಲ್ಲಿನ ಒಳಗಡೆ ಕಬ್ಬಿಟ್ಟಾಗ ಅದನ್ನ ಅವರು ಆ ನಾಲ್ಗೆಯಲ್ಲಿ ಅದನ್ನ ಹಿಂಗೆ ಆ ಮಿಷಿನ್ ತರ ವರ್ಕ್ ಆಗುತ್ತದು ನಾಲ್ಗೆ.
ಹ್ಮ್ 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 ಹ್ಮ್
ತಿನ್ನುವಾಗ ಆ ಕಬ್ಬಿನ ರಸ, ಆ ಬಿಳಿ ಬೆಲ್ಲ ಇವೆಲ್ಲ ಮಿಕ್ಸ್ ಆಗಿ ಬಾಯಿ ಆರದಂತೆ ನೋಡಿಕೊಳ್ಳುವಂತ ಆಹಾರ ಕುಸರಿ.
ಹ್ಮ್ ಓ ವಾವ್. ಹ್ಮ್ ಅರ್ಥ ಆಯ್ತು, ಅರ್ಥ ಆಯ್ತು.
ಅರ್ಥ ಆಯ್ತಾ ನಿಮ್ಗೆ? ಅದರ ಬಾಯಿ ಆರಬಾರದು.
ಹ್ಮ್ ಹ್ಮ್ ಹ್ಮ್
ಆ ಬಾಯಿ ಆರಿದ್ರೆ ಮತ್ತು ಬಾಯಾರಿಕೆ ಆದ್ರೆ ಮತ್ತೆ ಅವಕ್ಕೆ ಟ್ರಿಗರ್ ಆಗ್ಬಿಡುತ್ತೆ.
ಹಾ
ಅದು ಆಗಬಾರದು. ಯಾಕಂತಂದ್ರೆ ಈಗ ಅವಾಗ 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 ಉಂಡೆಯನ್ನ ಹಾಕ್ತಾ ಇರ್ತಾರೆ ಬಾಯಿಗೆ, ತಿಂತಾ ಅವು ತಿಂತಾ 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 ಸಾಕ್ತಾ ಹೋಗೋದು.
ಅಷ್ಟೇ ಹೋಗ್ಬೇಕಲ್ಲ. ಹ್ಮ್ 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 ಹ್ಮ್
ಅರ್ಥ ಆಯ್ತಾ ನಿಮ್ಗೆ? ಅವಕ್ಕೆ ಖಾಲಿ ಫ್ರೀ ಕೊಡಬಾರ್ದು, ಬಾಯಿಗೆ, ಹಸುವಿಗೆ, ಕಣ್ಣಿಗೆ ಫ್ರೀ ಕೊಡಬಾರ್ದು.
ಹ್ಮ್ ಹ್ಮ್
ಅವ್ರಿಗೆ ಗೊತ್ತಿದೆ, ಅಭ್ಯಾಸ ಇದೆ. ನಾವು ಇವತ್ತು ದಸರಾದಲ್ಲಿ ಪಾಲ್ಗೊಳ್ತಾ ಇದ್ದೀವಿ, ಸೊ ಲಕ್ಷಾಂತರ ಜನ ಇದ್ದಾರೆ, ನಾವು ಹೆಂಗ್ ಸಾಗ್ಬೇಕು ಹಂಗ ಸಾಗ್ಬೇಕು ಅಂತ.
ಹ್ಮ್
ನಾನು ಅಲ್ಲಿ ನಮ್ಮೂರ ದಸರಾ ಅಂತ ಒಂದು ಕಾರ್ಯಕ್ರಮ ಈ ಹಿಂದೆ ಮೈಸೂರಲ್ಲೇ ನಾನು ಇದ್ದಿದ್ದು, ಏಳು ವರ್ಷ ಮೈಸೂರಲ್ಲೇ ಇದ್ದೆ.
ಹ್ಮ್ ಹ್ಮ್
ಅಲ್ಲೇ ಎಜುಕೇಶನ್, ಡಿಗ್ರಿ ಎಜುಕೇಶನ್ ಮತ್ತೆ ಅಲ್ಲೇ ಒಂದು ಲೋಕಲ್ ಚಾನಲ್ ಕೆಲಸ ಮಾಡುವಾಗ ನಮ್ಮೂರ ದಸರಾ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಅದರಲ್ಲಿ ಅಲ್ಲಿನ ಒಂದಷ್ಟು ಸ್ಥಳೀಯರು ಮತ್ತು ಹಿರಿಯರನ್ನ ನಾನು ಮಾತಾಡಿಸ್ತಾ ಇದ್ದೆ. ನಿಮ್ ಕಾಲದಲ್ಲಿ ದಸರಾ ಹೆಂಗಿರ್ತಿತ್ತು, ನಿಮ್ ಕಾಲದಲ್ಲಿ ದಸರಾ ಹೆಂಗಿರ್ತಿತ್ತು.
ಹ್ಮ್ ವಾವ್, ಅಂದ್ರೆ ಅವಾಗ ಬೇರೆ ತರ ಇರ್ತಿತ್ತು ಅನ್ಸುತ್ತೆ.
ಅಂಬಾರಿ ಮೇಲೆ ಇವತ್ತು ಚಾಮುಂಡೇಶ್ವರಿಯನ್ನ ನಾವು ನೋಡ್ತೀವಿ.
ಹ್ಮ್
ಅಂಬಾರಿ ಮೇಲೆ ಮುಂಚೆ ರಾಜರ ಮೆರವಣಿಗೆ ಆಗ್ತಾ ಇತ್ತು.
ಓ
ಯಾಕೆ ಆಗ್ತಾ ಇತ್ತು ಅಂತ ಹೇಳ್ತೀವಿ. ಒಂದು ಬ್ರೇಕಿಂಗ್ ಆದ್ಮೇಲೆ ನೋಡೋಣ.
ಎಸ್.
ಎಸ್. ಹ್ಮ್
ವಿಶ್ವವಿಖ್ಯಾತ ಮೈಸೂರು ಜಂಬೂ ಸವಾರಿಗೆ ಇದೀಗ ಕೌಂಟೌನ್ ಶುರುವಾಗಿದೆ. ಚಾಮುಂಡಿ ಬೆಟ್ಟದಿಂದ ಅರಮನೆಯತ್ತ ಉತ್ಸವ ಮೂರ್ತಿ ಸಾಗಲಿದೆ. ಅಂಬಾರಿಯಲ್ಲಿ ಮೆರವಣಿಗೆಗೆ ಹೊರಟ ಉತ್ಸವ ಮೂರ್ತಿ ಉತ್ಸವ ಮೂರ್ತಿಗೆ ಅಲಂಕಾರ ಬಳಿಕ ಅರಮನೆಯತ್ತ ಸಾಗುತ್ತೆ. ಅಲಂಕಾರ ಮಾಡಿ ಪೂಜೆ ಸಲ್ಲಿಸಿದ ಬಳಿಕ ಅರಮನೆಗೆ ರವಾನಿಸಲಾಗುತ್ತೆ. ವಿಶ್ವವಿಖ್ಯಾತ ಮೈಸೂರು ಜಂಬೂ ಸವಾರಿಗೆ ಇದೀಗ ಕ್ಷಣಗಣನೆ ಶುರುವಾಗಿರುವಂತದ್ದು. ಚಾಮುಂಡಿ ಬೆಟ್ಟದಿಂದ ಅರಮನೆಯತ್ತ ಉತ್ಸವ ಮೂರ್ತಿಯನ್ನ ಸಾಗಿಸ್ತಾರೆ. ಅದರಲ್ಲೂ ಕೂಡ ಅಂಬಾರಿಯಲ್ಲಿ ಮೆರವಣಿಗೆಗೆ ಹೊರಟಿದೆ ಈಗಾಗಲೇ ಉತ್ಸವ ಮೂರ್ತಿ.
ಹ್ಮ್
ಇದಾದ ಬಳಿಕ ಇಲ್ಲಿ ಅಲ ಅಲಂಕಾರ ಎಲ್ಲ ಆದ ನಂತರ ಅರಮನೆಯತ್ತ ಅದನ್ನ ರವಾನಿಸಲಾಗುತ್ತಂತೆ. ಅಂದ್ರೆ ಮೊದಲು ಅಲಂಕಾರ ಮಾಡಿ ಪೂಜೆ ಪುರಸ್ಕಾರ ಎಲ್ಲವೂ ಆದ ನಂತರ ಅರಮನೆಗೆ ಅದನ್ನ ರವಾನಿಸ್ತಾರೆ.
ಹ್ಮ್ ಎಸ್. ಉತ್ಸವ ಮೂರ್ತಿ ಬಗ್ಗೆ ನಾನು ಆಗ್ಲೇ ಹೇಳ್ದೆ, ಹೆಂಗೆ ಉತ್ಸವ ಮೂರ್ತಿ ಆ ಹೊರಟು ಬರುತ್ತೆ.
ಹ್ಮ್ ಹ್ಮ್
ಆ ಅರಮನೆಯ ಬಳಿ ಉತ್ಸವ ಮೂರ್ತಿ ಬಂದ ನಂತರದಲ್ಲಿ ಆ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಿದ ಬಳಿಕ ಅರಮನೆ ಒಳಗಡೆ ರವಾನೆ ಆಗುತ್ತೆ.
ಅಂದ್ರೆ ನೀವ್ ಹೇಳ್ತಾ ಇದ್ರಿ ಏನಿದು ಈ ಹಿಂದೆ ಹೇಗ್ ಆಚರಿಸ್ತಾ ಇದ್ರು ದಸರಾ ಅಂತ, ಏನ್ ಹೇಳ್ತಿದ್ರು ಆ ಜನ, ಏನ್ ಹೇಳ್ತಾ ಇದ್ರು ಅಂತ?
ಹಾ, ಅದು ನಿಮ್ಗೆ ಕುತೂಹಲ. ಆಗ ನೀವು ನೋಡಿ, ನೀವು ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಜನ ಯಾವ್ದಕ್ ಬೇಕಾದ್ರೂ ಕ್ರೇಜ್ ನ ಕಳ್ಕೊಂಡಿರ್ಬೋದು.
ಹ್ಮ್
ಇವತ್ತು ದಸರಾ ಅಂತ ಬಂದಾಗ ಆ ನಮ್ಮ ಸಂಸ್ಕೃತಿ ಎಲ್ಲೂ ಕೂಡ ಮರೆಮಾಚ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಅಯ್ಯೋ
ಅದನ್ನ ನಾವು ಇನ್ನೂ ಎಷ್ಟು ವರ್ಷಗಳ ಕಾಲ ಉಳಿಸ್ಕೊಂಡು ಹೋಗ್ತೀವೋ ನಮಗ್ ಗೊತ್ತಿಲ್ಲ.
ಗೊತ್ತಿಲ್ಲ.
ಬಹುಶಃ ಅದು ತಾಯಿ ಚಾಮುಂಡೇಶ್ವರಿ ಮೇಲಿರುವಂತ ಭಕ್ತಿ, ನಮ್ಮ ರಾಜ್ಯದ ಆ ಏನು ಆ ಸಂಪತ್ತು ಅಂತ ಹೇಳ್ತಾರಲ್ಲ, ಅರಮನೆ, ಅಂಬಾರಿ, ಅದ್ರ ಮೇಲಿರುವಂತ ಗೌರವ, ಆನೆಗಳ ಮೇಲಿರುವಂತ ಪ್ರೀತಿ, ನಮ್ಮ ರಾಜರ ಮೇಲೆ ಇದ್ದಂತ ಅಭಿಮಾನ, ತಾಯಿ ಚಾಮುಂಡೇಶ್ವರಿ ಮೇಲಿರುವಂತ ಭಕ್ತಿ, ಸಾಂಸ್ಕೃತಿಕ ನಗರಿ, ಸ್ವಚ್ಛ ನಗರಿ ಮೈಸೂರು ಅನ್ನುವಂತ ಭಾವನೆ, ಇವೆಲ್ಲವೂ ಕೂಡಿದಾಗ ದಸರಾ ಮೇಲೆ ಆ ಈ ಒಂದು ಕಾರ್ಯಕ್ರಮದ ಮೇಲೆ ಹುಟ್ಟುವಂತ ಒಂದು ಅಭಿಮಾನ.
ಹ್ಮ್ ಹ್ಮ್ ನಿಜ ನಿಜ. ಹ್ಮ್ ಹ್ಮ್ ಎಸ್ ಹ್ಮ್ ಹ್ಮ್ ಅಭಿಮಾನ.
ಅದು ಎಂದ ಎಷ್ಟು ಎಷ್ಟು ವರ್ಷಗಳವರೆಗೆ ನಾವು ಉಳಿಸ್ಕೊಂಡು ಹೋಗ್ತೀವಿ ಅಂತ ನಮಗ್ ಗೊತ್ತಿಲ್ಲ.
ಗೊತ್ತಿಲ್ಲ.
ಆ ಇಲ್ಲ, ಇದು ನೋಡಿ ಈಗಲೂ ಹೆಂಗಿದೆ ನೋಡಿ, ಇದು ಕೊನೆ ಗತಕಾಲದವರೆಗೂ ನೀವು ಎಂತ ದೊಡ್ಡ ದೊಡ್ಡ ಟೆಕ್ನಾಲಜಿ ಬಂದು ದೊಡ್ಡ ದೊಡ್ಡ ಯುಗಗಳೇ ಎಂತೆಂತ ಯುಗಗಳೇ ಬಂದು ದಾಟಿ ಹೋದ್ರು ಈ ಮೈಸೂರು ದಸರಾ ದಸರಾಗೆ ಉಳಿಬೇಕು, ಉಳಿಯುತ್ತೆ ಕೂಡ.
ನೋಡಿ ಹ್ಮ್ ಒಳ್ಳೆಯದು.
ನೀವು ಕೇಳ್ತಾ ಇದ್ರಿ ಹಿಂದೆ ಹೆಂಗ್ ನಡೀತಾ ಇತ್ತು ಅಂತ.
ಹ್ಮ್
ನಿಮ್ಗೆ ಮೈಸೂರಲ್ಲಿ ದೊಡ್ಡ ಗಡಿಯಾರ ಗೊತ್ತಾ ನಿಮ್ಗೆ?
ಇಲ್ಲ.
ದೊಡ್ಡ ಗಡಿಯಾರ ಮತ್ತು ಚಿಕ್ಕ ಗಡಿಯಾರ ಅಂತ.
ಹ್ಮ್
ಯಾಕೆ ಅದನ್ನು ದೊಡ್ಡ ಗಡಿಯಾರನ ನಿರ್ಮಿಸಿದ್ರೆ, ರಾಜ ಮಹಾರಾಜರು ಮೇಲ್ಗಡೆ ಅವರ ಬೆಡ್ರೂಮ್ ಅಲ್ಲಿ ಮಲಗಿರುವಾಗ ಅಲ್ಲಿಂದ ನೋಡ್ತಾ ಇದ್ರು, ಗಡಿಯಾರನ ನಿರ್ಮಿಸ್ತಾ ಇದ್ರು.
ಓಕೆ. ಹಾ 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 ಹ್ಮ್ ಹ್ಮ್
ಸಮಯ ಇಷ್ಟು ಸಮಯ ಆಗಿದೆ, ಈಗ ನಾನು ಪ್ರಜೆಗಳನ್ನ ಮಾತನಾಡಿಸ್ಲಿಕ್ಕೆ ಹೋಗ್ಬೇಕು, ನನ್ನ ಪ್ರಜೆಗಳನ್ನ ನೋಡ್ಲಿಕ್ಕೆ ಹೋಗ್ಬೇಕು ಅಂತ.
ಹ್ಮ್ ಹ್ಮ್
ಎಲ್ಲಾ ಪ್ರಜೆಗಳಿಗೂ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜನತಾ ದರ್ಶನ ಅಂತ ಮಾಡ್ತಾರೆ.
ಹ್ಮ್
ಎಲ್ಲ ವಿಧಾನಸೌಧದಲ್ಲಿ ಕೂತ್ಕೊಂಡು ಏ ಬರೇ ಏ ಹೋಗ್ರೆ ಅನ್ಕೊಂಡು ಬಂದ್ ಬಂದವರೆಲ್ಲ ಮಾತಾಡ್ಸ್ಕೊಂಡು ಕೂತಿರ್ತಾರೆ.
ಹೌದು. ಹ್ಮ್
ಎಲ್ಲಾ ಇಡೀ ರಾಜ್ಯದ ಜನರನ್ನೆಲ್ಲ ಮೀಟ್ ಮಾಡಕ್ಕಾಗತ್ತಾ? ಇಲ್ಲ.
ಇಲ್ಲ, ಆಗಲ್ಲ.
ಆಗ ಇದ್ದದ್ದು ಮೈಸೂರು ಮಹಾಸಂಸ್ಥಾನ.
ಹ್ಮ್
ಅದಕ್ಕೆ ರಾಜರು ನಮ್ಮ ಚಾಮರಾಜ ಒಡೆಯರು, ಕೃಷ್ಣರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು ಇವರೆಲ್ಲ ಇದ್ದಿದ್ದು.
ಹ್ಮ್ ಹೌದು.
ಆಗ ರಾಜ ಮಹಾರಾಜರು ಇದ್ದಂತ ಸಂದರ್ಭದಲ್ಲಿ ಹ್ಮ್ ಜನರನ್ನ ನೋಡ್ಲಿಕ್ಕೆ, ಜನರ ಕಷ್ಟವನ್ನ ಆಲಿಸ್ಲಿಕ್ಕೆ, ಜನರ ಭೇಟಿ, I to eye contact, ಜನರ ಜೊತೆ ಮಾತನಾಡ್ಲಿಕ್ಕೆ ಅಂತಾನೆ ಈ ಮೆರವಣಿಗೆ ಇಟ್ಕೊಂಡಿದ್ದು.
ಹ್ಮ್ ಹ್ಮ್ ಹ್ಮ್
ದಸರಾ, ನಾಡಹಬ್ಬ, ವಿಜಯದಶಮಿ, ಆ ಕೆಟ್ಟದನ್ನ ಹೋಗಲಾಡಿಸಿ ಒಳ್ಳೆಯದನ್ನ, ಅದು ಮುಂಚೆಯಿಂದಲೇ ಇತ್ತು.
ಓಕೆ, ಅಂದ್ರೆ ಈ ಮೆರವಣಿಗೆ ಮಾಡೋದು ಅದೇ ರೀಸನ್ಗೆ
ರಾಮ ರಾವಣನನ್ನ ಸಂಹರಿಸಿದ ದಿನ, ತಾಯಿ ಚಾಮುಂಡೇಶ್ವರಿ ಮಹಿಷಾಸುರನ್ನ ಸಂಹರಿಸಿದ ದಿನ, ಅದನ್ನ ವಿಜಯದಶಮಿ, ಅದನ್ನ ಹಬ್ಬ ಮಾಡ್ತಾ ಇದ್ರು.
ವಿಜಯದಶಮಿ.
ನವರಾತ್ರಿ ಹಬ್ಬಗಳು ನಡೀತಾ ಇತ್ತು, ಶಾಸ್ತ್ರೋಕ್ತವಾಗಿ ಎಲ್ಲವೂ ನಡೀತಾ ಇತ್ತು.
ಎಸ್.
ಮೆರವಣಿಗೆ ಯಾಕೆ?
ಹ್ಮ್ ಹ್ಮ್ ಹ್ಮ್
ಆ ದಿನದಂದು ಸಂತೋಷದಿಂದ ರಾಜರು ಆನೆ ಮೇಲೆ ಅಂಬಾರಿ ಇಟ್ಟುಕೊಂಡು, ಅಂಬಾರಿ ಮೇಲೆ ಅವರು ಕುತ್ಕೊಂಡು ಎಲ್ಲಾ ಮೈಸೂರು ಸಂಸ್ಥಾನದ ಪ್ರಜೆಗಳನ್ನ ಮಾತನಾಡಿಸ್ಕೊಂಡು ಹಾಯ್ ಬಾಯ್ ಮಾಡ್ಕೊಂಡು ಎಲ್ರು, ಅಂದ್ರೆ ಅದೊಂದು ಜನತಾ ದರ್ಶನ.
ಹ್ಮ್ ಓ ಕನೆಕ್ಟ್ ಆಗ್ಬೇಕು ಅಂತ.
ಹಾ, ಆ ಮೆರವಣಿಗೆಯನ್ನು ನೋಡ್ಲಿಕ್ಕೆ ಆಗ್ಲೂ ಲಕ್ಷಾಂತರ ಜನ ಬಂದು, ಅಂದ್ರೆ ಇಡೀ ಅದೊಂದು ಹಬ್ಬದ ರೀತಿಯಲ್ಲಿ ಆಗ್ತಾ ಇತ್ತು.
ಹಾ ಹಾ. ಹ್ಮ್
ಏನೋ ಅವ್ರು ರಾಜರು ನಾವು ಪ್ರಜೆಗಳು ನಮ್ಮನ್ನ ನೋಡಕ್ ಬಂದಾರೆ ಹಂಗಲ್ಲ, ಹಬ್ಬದ ರೀತಿಯಲ್ಲಿ ಆಗ್ತಾ ಇತ್ತು.
ಹ್ಮ್ ಹ್ಮ್ ಓಕೆ.
ಅದನ್ನ ನೋಡ್ಲಿಕ್ಕೆ ಅದೊಂದು ಬಹಳ ಸಡಗರ ಸಂಭ್ರಮ.
ಹ್ಮ್
ಆಮೇಲೆ ಯಾವಾಗ ಅದು ಗೌರ್ಮೆಂಟ್ ಇದಾಯ್ತು, ರಾಜ ಮಹಾರಾಜರು ಇಲ್ದಂಗ ಇದ್ದಾರೆ ಅಂದ್ರೆ ಅದು ಯಾವಾಗ ಅದು ಆ ಒಂದು ಸಂಪ್ರದಾಯದಿಂದ ಆಚೆ ಬಂದ್ರಲ್ಲ, ಬಂದ ನಂತರದಲ್ಲಿ ಸರ್ಕಾರದ ಅಧೀನಕ್ಕೆ ಹೋದ್ಮೇಲೆ ಅಲ್ಲಿ ಆ ಮೆರವಣಿಗೆ ಅದು ಹಾಗೆ ಕಂಟಿನ್ಯೂ ಆಗ್ಬೇಕಲ್ಲ, ಹಾಗಾಗಿ ತಾಯಿ ಚಾಮುಂಡೇಶ್ವರಿಯನ್ನ ಇಟ್ಟು ಮೆರವಣಿಗೆ ಮಾಡೋದು ಅಂತೇಳಿ ನಿರ್ಧಾರ ಆಗುತ್ತೆ.
ಹ್ಮ್ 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 ಹ್ಮ್
ಆಯ್ತಾ? ಅದಕ್ಕೂ ಮುಂಚಿತವಾಗಿ ರಾಜರು ಅಂಬಾರಿಯಲ್ಲಿ ಕುಳಿತು ಮೆರವಣಿಗೆಯನ್ನ ಮಾಡ್ತಾ ಇದ್ದಿದ್ದು.
ಹ್ಮ್
ತನ್ನ ರಾಜ್ಯದ ಸಂಸ್ಥಾನದ ಪ್ರಜೆಗಳನ್ನ, ಅವರ ಕಷ್ಟ ಸುಖವನ್ನ, ಅವರ ಏನ್ ಹೇಳ್ತಾರಲ್ಲ ಪ್ರತಿಯೊಂದು ನೀಡನ್ನ, ಅಗತ್ಯತೆಗಳನ್ನ ವಿಚಾರಿಸಿಕೊಳ್ಳೋದಕ್ಕೆ ಈ ಮೆರವಣಿಗೆಯನ್ನ ಪ್ರಮುಖ ಉದ್ದೇಶ ಅದು.
ಹ್ಮ್ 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 ಹ್ಮ್
ಆದ್ರೆ ಅದು ಹಬ್ಬದ ರೀತಿಯಲ್ಲಿ ಸಾಕ್ತಾ ಇತ್ತು, ಹಬ್ಬದ ರೀತಿಯಲ್ಲಿ ಸಾಕ್ತಾ ಇತ್ತು.
ಸಾಕ್ತಾ ಇತ್ತು. ಓಕೆ.
ಒಂದು ಹಬ್ಬ, ಆ ಜಾತ್ರೆ ವಾತಾವರಣ, ಹೀಗೆ ಹಬ್ಬದ ವಾತಾವರಣದಲ್ಲಿ ಸಾಕ್ತಾ ಇತ್ತು.
ಹ್ಮ್ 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 ಹ್ಮ್
ಆ ಅದು ಮುಂದಿನ ದಿನ ರಾಜನ ಮೇಲೆ ನಾವು ಗೌರವ ಮತ್ತು ಪ್ರೀತಿ ಇಟ್ಟಿದ್ವಿ.
ಹ್ಮ್ ಹ್ಮ್
ಆ ಗೌರವ ಪ್ರೀತಿ, ಗೌರವ ಪ್ರೀತಿಯ ಜೊತೆಗೆ ಭಕ್ತಿಯಾಗಿ ಪರಿಣಮಿಸಿದ್ದು ತಾಯಿ ಚಾಮುಂಡೇಶ್ವರಿಯನ್ನ. ಅಂದ್ರೆ ದುಪ್ಪಟ್ಟಾಯ್ತು ಅದು.
ದುಪ್ಪಟ್ಟಾಯ್ತು. ಹೌದೌದು ಹೌದೌದು
ದೇವರು ಅಂದ್ರೆ ರಾಜನಿಗಿಂತ ಇನ್ನು ಮೇಲೆ, ಅಂದ್ರೆ ದೇವರು ಅಂದ್ರೆ ಪ್ರಮುಖ ಮೊದಲಿಗ ಮೊದಲು.
ಹೌದೌದೌದು.
ಸೊ ಹಂಗಾಗಿ ಭಕ್ತಿ, ಭಕ್ತಿಯ ಪರಾಕಾಷ್ಠೆ ಅಂತ ನಾವೇನ್ ಹೇಳ್ತೀವಲ್ಲ ಅದು ಆ ಜಾಸ್ತಿ ಆಗ್ತಾ ಹೋಯ್ತು.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ನಾನು ಇನ್ನೂ ಕೇಳಿದ್ದೆ ಅಲ್ಲಿನ ಹಿರಿಯರನ್ನ, ಆ ಯಾವತ್ತಾದ್ರೂ ಇದ್ರ ಬಗ್ಗೆ ನಾವು ಮಾತಾಡಬಾರ್ದು ಆಕ್ಚುಲಿ, ಬಟ್ ಯಾವತ್ತಾದ್ರೂ ಆನೆಗಳ ಮೇಲೆ ಅಂಬಾರಿ ಹೋಗುವಾಗ ಏನಾದ್ರೂ ಎಲ್ಲಾದ್ರೂ ಸಮಸ್ಯೆ ಆಗಿದ್ದುಂಟಾ, ಜರುಗಿದ್ದು ಅಥವಾ ಬೀಳ್ಲಿಕ್ಕಾಗಿದ್ದು?
ಹ್ಮ್ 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 ಓಕೆ. ಹಾ ಹಾ ಹಾ.
ಕೆಲವೊಂದು ಘಟನೆಗಳು ನೋಡಿ, ತೇರುಗಳು ಹೋಗ್ತಿರುವಾಗ ಬೀಳೋದು.
ಹೌದೌದು, ಆತರ ತುಂಬಾ ಆಗ್ತದೆ.
ಒಮ್ಮೆ ಒಂದು ಬಾರಿ ಏನೋ ಒಂದೇ ಒಂದು ಸಲ ಒಂದು ಸೈಡ್ ವಾಲಿತ್ತಂತಷ್ಟೆ ಆಗ.
ಹಾ. ಅವಾಗ.
ಹ್ಮ್ ಆ ಒಂದೇ ಒಂದು ಸೈಡ್ ವಾಲಿತ್ತಂತೆ, ಬೀಳುತ್ತೆ ಬೀಳುತ್ತೆ ಅನ್ಸದಂತೆ, ಆದ್ರೆ ಬೀಳ್ತಾ ಇರ್ಲಿಲ್ವಂತೆ.
ಹಾ ಹಾ ಹಾ. ಹ್ಮ್. ಓಕೆ.
ಆತರ ಅನ್ನಿಸ್ತಾ ಇತ್ತು. ಅದು ಸ್ವಲ್ಪ ಅಂಬಾರಿ ಕಟ್ಟುವಾಗ ಸಮಸ್ಯೆ ಆಗಿರ್ಬೋದು ಅಥವಾ ಬಟ್ ಯಾವುದೇ ಯಾವುದೇ ಸಮಸ್ಯೆ ಇಲ್ಲದೆ ಅದು ಅಂಬಾರಿ ಸಾಗಿತ್ತು.
ಹ್ಮ್ ಹ್ಮ್
ಇದುವರೆಗೂ ಒಂದೇ ಒಂದು ಸಣ್ಣ ಸಣ್ಣ ಭದ್ರತೆಯ ಕೊರತೆ ಅಥವಾ ಏನೋ ಆ ಅವಘಡಗಳು, ಅಪಶಕುನಗಳು ಯಾವುದೂ ನಡೆದಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲವೂ ಅದ್ಭುತವಾಗಿ ಸರಾಗವಾಗಿ ನಡೆದಿರೋದು ಅಂತಂದ್ರೆ ಅದು ನಮ್ಮ ಮೈಸೂರು ದಸರಾ ಅಂತ ಹೇಳಲಿಕ್ಕೆ ಖುಷಿ ಆಗುತ್ತೆ ಅಷ್ಟೇ.
ಎಸ್.
ಇವತ್ತು ಆ ಪ್ರಮುಖವಾಗಿ ಎರಡು ಗಂಟೆಗೆ ನಾನ್ ಸ್ಟಾಪ್ ಲೈವ್ ಅನ್ನ ನಾವು ಮಾಡ್ತಾ ಹೋಗ್ತೀವಿ. ಈಗ ಮುಂದಿನ ಸುದ್ದಿ ಕಾಂತಾರ ಸಿನಿಮಾ ನಿಮಗೆ ಹೆಂಗೆ ಅಂತಂದ್ರೆ ಈ ದಸರಾಗೆ ಡಬಲ್ ಗಿಫ್ಟ್ ಅಂತಾನೆ ಹೇಳ್ಬೋದು.
ಹಾ.
ಒಂದು ಜಂಬೂ ಸವಾರಿ, ಮತ್ತೊಂದ್ ಕಡೆ ಆ.